ನೇತಿ ಬಿಟ್ಟು ಹೋಗ್ಯಾಳಪ್ಪ. ಎಲ್ಲದೂ ಅದೇನು ಮಾಡೋದು ಮಾಡ್ಯಾನ, ಶುದ್ಧ ಆಕತಿ ಅನುಕೂಲ ಆಕತಿ. ಈಗ ಹೊಳ್ಳಿ ಆಕಿ ಹೆಂಡ್ತಿನೂ ಒಡ್ನೋಡ್ಸಕತ್ತಾಳಿಲ್ಲ,
ಹ್ಞೂ.
ಬರ್ತೀನಂತೇಳಿ.
ಅವ್ರ ಮನ್ಯಾಗ ಅವ್ರ ನಾನಾ ನಾನಿ ಮೊಮ್ಮಕ್ಕಳು ಮಕ್ಕಳಿಗೆ ಹೋಗ್ಬರ್ತಾರೆ.
ಈಗ ನಾ ಏನು ಹೇಳಕತ್ತೀನಿ, ಅಜ್ಜಾಗಿಲ್ಲಿ ಏನು ಹೇಳ, ಇನ್ನೂ ಒಂದು ಅಮಾಸಿ ಹೋಗ್ಬಾರಪ್ಪ,
ಹಾಂ, ಒಟ್ಟು ನೋಡ್ಸಕತ್ತಾರ. ಹ್ಞೂ.
ಮುಂದಲ ಅಮಾಸಿ ಮಾಡಿ
ಹ್ಞೂ.
ನಾ ಹೋಗಂತ ಹೋಗಿ
ಹ್ಞೂ.
ಯಾಕೆ ಕಳ್ಸೋದಿಲ್ಲ, ಚಂದಾಗ ಬಾಳೆ ಮಾಡ್ಕೊಂಡು ಹೋರಿ.
ಹ್ಞೂ. ಹ್ಞೂ.
ಕೊಡು.
ಕುಂದ್ರು.
ಈ ಗುಲ್ಬರ್ಗದಾಗ ಒಂದು ಹುಡುಗ ಬಂದ.
ಗುಲ್ಬರ್ಗದಾರ ಯಾರ್ರಿ?
ಗುಲ್ಬರ್ಗ.
ಗುಲ್ಬರ್ಗ. ಹಾಂ, ಬರ್ರಿ.
ಎಲ್ಲ ಎಲ್ಲ ಬರೋಬ್ಬರಿ ಆಗೈತಪ್ಪ.
ಹ್ಞೂ.
ಕಲ್ಯಾಣ ಮಾಡಿ ಕಲ್ಯಾಣ ಆಗಾಕತ್ತೈತಿ.
ಹ್ಞೂ.
ಆದ್ರೆ ಸಾಲದ ಒಂದ ನನಗೆ ಸಮಸ್ಯೆ ಹಿಡ್ದೈತಿ.
ಹೌದ್ರಾ? ಹೌದಂತ.
ಅದು ಎಂಥದಿದ್ದದ್ದು ಹ್ಯಾಂಗ ತಂದೀನಿ, ದಾರಿಗೆ ತಂದೀನಿ, ಮತ್ತು ಅದನ್ನ ನನಗೆ ತರುವುದು ನಿಗುದಿಲ್ಲ ಅನ್ಪ. ದುಡ್ಕೋರಿ, ದುಡಿಮೆ ಮಾಡಿ, ಅದಕ್ಕೂ ದಾರಿ ಮಾಡ್ತೇನೆ. ಕೊಡವು. ಒಮ್ಮೆ ನಂಬಿಂದ ನಂಬಿಕೆ ಕಳ್ಕೊಬೇಡ್ರಿ. ಬೂದಿ ನನ್ನ ಬೂದಿ, ನನ್ನ ಹೆಸರಿಗೆ ಬೂದಿ ಅದ. ಆ ಬೂದಿ ಒಳಗೆ ಏನಿರುತ್ತೆ ಅನ್ನೋದು ನಿಮಗೆ ಅನುಭವ ಇಲ್ಲ. ಅದ ಬೂದಿ ನಂಬಿಕೊಂಡು ಹೋಗಿ.